ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಸರಿಯಾದ ಸಮಯಕ್ಕೆ ಬಸ್ ಸೇವೆ ಕಲ್ಪಿಸಬೇಕೆಂದು ಆಗ್ರಹಿಸಿ sirsi ಸಮೀಪದ ಬಾಶಿ ಗ್ರಾಮದ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಸರ್ಕಾರಿ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ಗಜಾನನ ಗೌಡ ಮಾತನಾಡಿ, ಕಳೆದ ಮೂರು ವರ್ಷಗಳಿಂದ ಬೆನ್ನೂರಿನಿಂದ ಮೊಗವಳ್ಳಿ ಬಾಶಿ ಮಾರ್ಗವಾಗಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಬನವಾಸಿಗೆ ಸಂಚರಿಸುವ ಸರ್ಕಾರಿ ಬಸ್ ಕಳೆದ ಎರಡು ತಿಂಗಳಿನಿಂದ ಸರಿಯಾದ ಸಮಯಕ್ಕೆ ಬರುತ್ತಿಲ್ಲ. ಇದರಿಂದಾಗಿ ಪ್ರತಿಯೊಬ್ಬರಿಗೂ ತೊಂದರೆಯಾಗುತ್ತಿದೆ. ಅದರಲ್ಲೂ ಮುಖ್ಯವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಹಳಷ್ಟು ತೊಂದರೆ ಆಗುತ್ತಿದೆ. ಸರಿಯಾದ ಸಮಯಕ್ಕೆ ಶಾಲಾ ಕಾಲೇಜುಗಳಿಗೆ ಹಾಜರಾಗಲು ಸಾಧ್ಯವಾಗದೆ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ.
ತಿಂಗಳಿಂದ ಕೂಡ ಬಸ್ ಸರಿಯಾಗಿ ಬರ್ತಾ ಇಲ್ಲ. ಮಕ್ಕಳು ಕಾಲೇಜಿಗೆ ಹೋಗಿ ಹೋಗೋರು ಕಾಲೇಜಿಂದ ಬನವಾಸಿಯಿಂದ ಬಸ್ ಸ್ಟ್ಯಾಂಡಿಂದ ಮತ್ತೊಂದು ಕಿಲೋಮೀಟರ್ ನಡೆದು ಹೋಗ್ಬೇಕು. ಇಲ್ಲೇ ಹತ್ತು ಗಂಟೆಗೆ ಬಂದ್ರೆ ಅಲ್ಲಿ ಹೋಗಿ ಹನ್ನೊಂದುವರೆಗೆ ಮುಟ್ಟೋದಾಗ್ತೈತಿ. ಅವು ಕಾಲೇಜ್ ಓದೋದು ಹೆಂಗೆ? ಆಮೇಲೆ ಪ್ರತಿ ಹೋಗೋ ಹುಡುಗರಿಗೂ ಯಾವ ಹುಡುಗರಿಗೂ ಪ್ರೇಯರ್ ಸಿಗಲ್ಲ, ಒಂದು ಪೀರಿಯಡ್ ಕಟ್ ಆಗ್ತಾ ಐತಿ. ಹಂಗಾಗಿ ನಾವು ಅವ್ರಿಗೆ ಹೇಳಿ ನೋಡಿದ್ವಿ. ಅವ್ರು ಹೇಳಿದಾಗ ಇಲ್ಲ, ನಾ ಡ್ರೈವರ್ ಬೇರೆ ಬರ್ತೀನಿ, ನಾನು ಗಾಡಿ ಸರಿ ಇಲ್ಲ, ಒಂದೊಂದು ದಿವಸ ಒಂದೊಂದು ಕಾರಣಗಳನ್ನ ಕೊಟ್ಟರು.
ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಈ ದಿನ ಬಸ್ ತಡೆಯುವ ಮೂಲಕ ಅಧಿಕಾರಿಗಳನ್ನು ಎಚ್ಚರಿಸಿದ್ದೇವೆ. ಇದೇ ರೀತಿಯಲ್ಲಿ ಮುಂದುವರೆದರೆ ಸಾರ್ವಜನಿಕರು, ಪಾಲಕರು, ವಿದ್ಯಾರ್ಥಿಗಳು ಬನವಾಸಿ ಬಸ್ ನಿಲ್ದಾಣದಲ್ಲಿ ಉಗ್ರ ಪ್ರತಿಭಟನೆ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಈಗ ನಾವು ಹದಿನೈದು ದಿವಸಗಟ್ಲೆ ನಾವು ನೋಡಿದ್ವಿ, ತಿಂಗಳಗಟ್ಟಲೆ ನೋಡಿದ್ವಿ, ಏನೋ ಒಂದು ಎರಡು ಸಾವಿರ ಪ್ರಾಬ್ಲಮ್ ಆಗ್ತೈತಿ, ಎಲ್ಲರಿಗೂ ಆಗ್ತೈತಿ ಅಂತೇಳಿ.
ಡಿಪೋದ ಡಿಪೋಗೆ ಫೋನ್ ಮಾಡಿದ್ರೆ
ಈಗ ಒಂದು ತಿಂಗಳಾದ್ರೂ ಇದೇ ರೀತಿ ಮಾಡ್ತಾ ಇದಾರೆ ಅಂದಾಗ ಈಗ ನಾವು ಈ ಸರಿ ಅವ್ರು ಬಂದು ಕೇಳಿದೀವಿ, ಇಲ್ಲ ನಾನು ಈ ಗಾಡಿಗೆ ಬರಲ್ಲ, ನಾವು ಯಾವಾಗಲೂ ಒಂದ್ಸ ಬರವ, ನೀವು ಡಿಪೋ ಮ್ಯಾನೇಜರ್ನ ಕೇಳ್ಕೊಳ್ರಿ, ಮುಂದೊಂದು ನೀವು ಏನಾರು ಮಾಡ್ಕೊಳ್ರಿ ಅನ್ನೋ ಮಾತನ್ನು ಅವರು ಹಾರಿಕೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಹಂಗಾಗಿ ಸರಿಯಾದ ಟೈಮಿಗೆ ಬರಲಿಲ್ಲ ಅಂದ್ರೆ ನಾವು ಇವತ್ತು ಬರೀ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನಾವು ಮನವಿ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ನಾಳಿಂದ ಸರಿಯಾದ ಟೈಮಿಗೆ ಬರಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡೋಕ್ಕೂ ತಯಾರಿ ಇದ್ದೀವಿ. ನಮ್ಮ ಬಾಸಿ ಭಾಗದ ಗ್ರಾಮಸ್ಥರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಆ ಕಡೆ ಈ ಕಡೆ ಮಾಡಿ.
ಬಾಸಿ ಪಂಚಾಯತ್ ಮೆಂಬರ್ ನಾನು, ಬಾಸಿ ಪಂಚಾಯತ್ ವತಿಯಿಂದ ನಾನು ಲೆಟರ್ ಮಾಡಿಸ್ತೇನೆ.
ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ವೀರೇಂದ್ರಗೌಡ, ವೀರಭದ್ರಗೌಡ, ನಟರಾಜ್ ನಾಯ್ಕ್, ರಘುಪತಿ ನಾಯ್ಕ್, ಮಾದೇವ್ ಚೆನ್ನಯ್ಯ, ಬಸವರಾಜ್ ಚೆನ್ನಯ್ಯ, ರಮೇಶ್ ಚೆನ್ನಯ್ಯ ಸೇರಿದಂತೆ ಗ್ರಾಮಸ್ಥರು, ನೂರಾರು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಇದ್ದರು. Nudisiri news desk, Sirsi.